ಹಿಂದೂ ರಾಷ್ಟ್ರ ಸೇನೆ ಸಂಘಟನೆ ಬಂದ್ಬಿಟ್ಟು ಸುಮಾರು ಮೂವತ್ತೆರಡು ವರ್ಷದಿಂದ ರಾಷ್ಟ್ರಾದ್ಯಂತ ಕಾರ್ಯ ಮಾಡ್ತಾ ಇದೆ. ಹಾಗೂ ಹಿಂದೂ ರಾಷ್ಟ್ರ ಸೇನೆ ಸಂಘಟನೆ ಒಂದು ರಾಷ್ಟ್ರೀಯ ಸಂಘಟನೆ ಆಗಿದ್ದು, ಈಗ ಸಂಪೂರ್ಣ ಕರ್ನಾಟಕ ರಾಜ್ಯದಲ್ಲಿ ಸಂಘಟನೆಯನ್ನು ಸ್ಥಾಪನೆ ಮಾಡಬೇಕು ಅಂತ ಸಂಕಲ್ಪ ತೊಟ್ಟು ಹೊರಟಿದ್ದೀವಿ. ಈಗ ಆಗಲೇ ಸೊ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿ ಸಂಘಟನೆಯನ್ನು ಸ್ಥಾಪನೆ ಮಾಡಿದ್ದೀವಿ. ಈಗ ಇವತ್ತು ದಿ ಇವತ್ತಿನ ದಿನ ಆ, ಚಿತ್ರದುರ್ಗದಲ್ಲೂ ಕೂಡ ಸಂಘಟನೆಯನ್ನು ಸ್ಥಾಪನೆ ಮಾಡಿದ್ದೀವಿ. ಭಾಳ ಸಂತೋಷ ಆಗಿದೆ. ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ನಾವು ಅಲ್ಲಿ ಏನು ಸಾಧಕ ಬಾಧಕ ಇತ್ತು ಎಲ್ಲ ಚರ್ಚೆ ಮಾಡಿದ್ದೀವಿ. ಆ- ಆ ಮುಂದಿನ ದಿನದಲ್ಲಿ ಚಿತ್ರದುರ್ಗ ಮ ಡಿಸ್ಟಿಕ್ಕಲ್ಲಿ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ತಾಲೂಕಲ್ಲೂ ಕೂಡ ಸಂಘಟನೆ ಯಾವ ರೀತಿ ಬಲಪಡಿಸ್ಬೇಕನ್ನೋ ಚರ್ಚೆನೂ ಆಗಿದೆ. ಅದೇ ರೀತಿಯಲ್ಲಿ ಮುಂದೆ ದೇವ, ದೇಶ, ಧರ್ಮದ ಕಾರ್ಯವನ್ನು ಸಂಪೂರ್ಣವಾಗಿ ಹಿಂದೂ ರಾಷ್ಟ್ರ ಸ್ಥಾಪನೆಗಾಗಿ ಹಿಂದೂ ರಾಷ್ಟ್ರ ಸೇನೆ ಅನ್ನೋ ಒಂದು ಟ್ಯಾಗ್ಲೈನಿಂದ ಎಲ್ಲ ರಾಜ್ ರಾಜ್ಯದ ಎಲ್ಲ ತಾಲೂಕು ಜಿಲ್ಲೆಯಲ್ಲೂ ಕೂಡ, ಎಲ್ಲ ತಾಲೂಕಲ್ಲಿ, ಎಲ್ಲ ಗ್ರಾಮದಲ್ಲೂ ಕೂಡ ಸಂಘಟನೆಯನ್ನು ಸ್ಥಾಪನೆ ಮಾಡ್ತೀವಿ. ಇದ್ರ ಮುಖಾಂತರ ಮತ್ತೊಂದು ಸರಿ ಎಲ್ಲರಿಗೂ ಕೂಡ, ಚಿತ್ರದುರ್ಗದಲ್ಲಿ ಇನ್ನೂ ಯಾರು ನಮ್ಮೊಟ್ಟಿಗೆ ಸಂಪರ್ಕ ಆಗಿಲ್ಲ, ಮತ್ತೊಮ್ಮೆ ಈ ವಾಹಿನಿ ಮುಖಾಂತರ ಕೂಡ ಕರೆ ಕೊಡ್ತಾ ಇದ್ದೀನಿ. ಎಲ್ಲರೂ ಕೂಡ ಚಿತ್ರದುರ್ಗದ ಆ, ಆಸ್ಪಾಸಿನಲ್ಲಿರ್ತಕ್ಕಂಥ ತಾಲೂಕು ಗ್ರಾಮದಲ್ಲಿ ಅಥವಾ ಚಿತ್ರದುರ್ಗ ಡಿಸ್ಟಿಕ್ಕಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಹಿಂದೂ ರಾಷ್ಟ್ರ ಸೇನೆ ಸಂಘಟನೆಗೆ ಮತ್ತೊಮ್ಮೆ ಸೇರಿ ಎಲ್ಲರೂ ಸಂಘಟನೆಯನ್ನು ಬಲಪಡಿಸಬೇಕಾಗಿ ಎಲ್ಲರಲ್ಲೂ ವಿನಂತಿಯನ್ನು ಮಾಡಿಕೊಳ್ತೀನಿ. ಜೈ ಹಿಂದೂ ರಾಷ್ಟ್ರ, ಜೈ ಶ್ರೀರಾಮ್.